ಸುಪ್ರೀಂ ಕೋರ್ಟ್ ಒಳಗಡೆ ಹೋಗ್ಬೇಕಾದ್ರೂ ತೊಂಬತ್ತು ದಿವಸದ ಅವಕಾಶಗಳಿದ್ದಾವೆ ಏನು ಕಾಮಂದರುಗಳಿಗೆ ಏನು ಶಿಕ್ಷೆ ಆಗ್ಬೇಕಾ ಅದಕ್ಕೆ ಬೇಕಾದಂತ ಪೂರ್ವ ತಯಾರಿಗಳು ನಡೀತವೆ ಹಿಂದೂಗಳ ಆಸ್ತಿ ಅಲ್ಲ ಅದು ದೇವಸ್ಥಾನ ಅಲ್ಲ ಅದು ಜೈನರ ಇನ್ಸ್ಟಿಟ್ಯೂಟ್ ಮಂಜುನಾಥ ದೇವರ ಹೆಸರಲ್ಲಿ ಆರ್ಟಿ ಸಿ ಅದು ಕೂಡ ಇವತ್ತು ವೀರೇಂದ್ರ ಅವರ ಹೆಸರಿಗೆ ಆಗಿದೆ ಅದು ಕುಡುಮದ ಮಂಜುನಾಥ ಸ್ವಾಮಿ ಆಗ ಧರ್ಮಸ್ಥಳ ಇರ್ಲಿಲ್ಲ ಕುಡುಮ ಇದ್ದದ್ದು ಇದೇ ರಾಜ್ಯ ಸರ್ಕಾರದಿಂದ ಇನ್ನೂರ ಇಪ್ಪತ್ತು ರೂಪಾಯಿ ತಸ್ತಿಕ್ ಬರ್ತೈತೆ ಅದಕ್ಕೆ ಪ್ರತಿ ವರ್ಷಕ್ಕೆ ಕುಡುಮದ ಭೂತ ಅಣ್ಣಪ್ಪ ಸ್ವಾಮಿ ಅದಕ್ಕೆ ಎಂಬತ್ತ ಎಂಟು ರೂಪಾಯಿ ತಸ್ತಿ ಬರ್ತಿದೆ ಇದು ಎಲ್ಲ ದಾಖಲೆಗಳು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಇಂದ ಕುಡುಮ ಇದ್ದಾಗ್ಲೂ ಹಿಂದೂಗಳ ಕೈಯಲ್ಲೇ ಇದ್ದು ಒಂದು ಸ್ಥಾನಿಕ ಬ್ರಾಹ್ಮಣರ ಕೈಯಲ್ಲಿ ಇದ್ದಂಥದ್ದು ಕರ್ನಾಟಕ ರಾಜ್ಯಕ್ಕೆ ಬರುವಾಗ ಶ್ರೀ ಕ್ಷೇತ್ರ ಧರ್ಮಸ್ಥಳ ಆಗ್ತದೆ ಬೆಳ್ತಂಗಡಿಗೆ ಬರುವಾಗ ಏನಾಗ್ತದೆ ವೀರೇಂದ್ರ ಹೆಗ್ಡೆ ದೇವಸ್ಥಾನ ಇನ್ಸ್ಟಿಟ್ಯೂಟ್ ಅದು ಮುನ್ನೂರ ಮೂವತ್ತ ನಾಲ್ಕು ಕೇಸುಗಳು ಕಾನೂನಿನ ಚೌಕಟ್ಟಿನ ಒಳಗಡೆ ಈ ಕೇಸ್ ನಡೀತಾ ಇದೆ ಇಲ್ಲಿ ಪೊಲೀಸ್ ಅವರು ಇರ್ತಾರೆ ಅವ್ರ ಮೇಲೆ ಕೇಸುಗಳಿಲ್ಲ ಐನೂರಕ್ಕಿಂತ ಹೆಚ್ಚು ಎಫ್ಐಆರ್ ಮಾಡುವಂತ ಕೇಸುಗಳಿದ್ದಾವೆ ಅದರಲ್ಲಿ ಧರ್ಮಸ್ಥಳವನ್ನು ನುಂಗಿದಂತ ವೀರೇಂದ್ರ ಹೆಗ್ಡೆ ವಿರುದ್ಧ ಮಾತಾಡ್ಲಿಕ್ಕೆ ಆಗುದಿಲ್ಲ ಸುಪ್ರೀಂ ಕೋರ್ಟ್ಗೆ ಅಪಿಧಿ ಹಿಂದೂಗಳ ಆಸ್ತಿ ಅಲ್ಲ ಅದು ಹಿಂದೂಗಳ ದೇವಸ್ಥಾನ ಅಲ್ಲ ಅದು ಜೈನಿಟ್ಯೂಟ್ ಸಾವಿರಾರು ಲಕ್ಷಾಂತರ ಕೋಟಿ ದುಡ್ಡನ್ನು ಬಡ್ಡಿಗೆ ಕೊಟ್ಟಿರುವಂತದ್ದು ಮೀಟರ್ ಬಟ್ಟಿದಂತೆ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ ಈಗಾಗಲೇ ಹೈಕೋರ್ಟ್ ನಲ್ಲಿ ವಿಚಾರಣೆ ಮುಗಿದು ಸುಪ್ರೀಂ ಕೋರ್ಟ್ ನಲ್ಲಿ ಅಪೀಲ್ಗೆ ಅವಕಾಶ ಕೊಟ್ಟಿದೆ ಈ ಅಪೀಲು ಬಗ್ಗೆ ಈಗ ಕೆಲಸ ಕಾರ್ಯ ಏನ್ ನಡೀತಾ ಇದೆ ತೊಂಬತ್ತು ದಿವಸದ ಟೈಮ್ ಇದೆ ಸುಪ್ರೀಂ ಕೋರ್ಟ್ ಒಳಗಡೆ ಹೋಗಬೇಕಾದ್ರೂ ತೊಂಬತ್ತು ದಿವಸದ ಕಾಲಾವಕಾಶಗಳಿದ್ದಾವೆ ಆ ತೊಂಬತ್ತು ದಿವಸದ ಕಾಲಾವಕಾಶದ ಒಳಗಡೆ ಅದಕ್ಕೆ ಬೇಕಾದಂಥ ಏನು ಅತ್ಯಾಚಾರಿಗಳಿಗೆ ಏನು ಕಾಮುಕರಿಗೆ ಏನು ರೇಪಿಸ್ಟ್ಗಳಿಗೆ ಏನು ಕಾಮಂದರುಗಳಿಗೆ ಏನು ಶಿಕ್ಷೆ ಆಗಬೇಕಾ ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಒಂದು ಡ್ರಾಫ್ಟ್ಗಳನ್ನು ಏನು ಬರವಣಿಗೆಗಳನ್ನು ಇದೀಗಲೇ ನಮ್ಮ ಕಡೆಯಿಂದ ಈಗ ನಾವು ಇದ್ದೇವೆ ಅದಕ್ಕೆ ಬೇಕಾದಂಥ ಪೂರ್ವ ತಯಾರಿಗಳು ನಡೀತಾ ಇದ್ದಾವೆ ರೈತರ ಜಮೀನುಗಳನ್ನು ವಕ್ಫ್ ಬೋರ್ಡ್ ತನ್ನ ವಶಕ್ಕೆ ತೆಗೆದುಕೊಂಡಿದೆ ಆರ್ ಟಿ ಸಿ ಅಲ್ಲೆಲ್ಲ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತ ಹೆಸರು ಬರ್ತಾ ಇದೆ ರಾಜಕೀಯವಾಗಿ ಸಾಮಾಜಿಕವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬ ಚರ್ಚೆ ನಡೀತಾ ಇದೆ ಅದರ ಬಗ್ಗೆ ಆರೋಪ ಪ್ರತ್ಯಾರೋಪಗಳು ನಡೀತಾ ಇದೆ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ನೋಡಿ ನೀವು ಕಳೆದೊಂದು ಬಹಳಷ್ಟು ವರ್ಷಗಳಿಂದ ನೋಡಿದಿರಿ ರಾಜ್ಯ ಸರ್ಕಾರದ ಒಳಗಡೆ ಇರ್ಬೋದು ದೊಡ್ಡ ದೊಡ್ಡ ಹೈ ಪ್ರೊಫೈಲ್ ಕೇಸಾದಾಗ ಇರ್ಬೋದು ಒಂದು ಕೇಸ್ ನಡೀತಾ ಇರಬೇಕಾದ್ರೆ ಇನ್ನೊಂದು ಯಾವುದಾದರೂ ಅದಕ್ಕಿಂತ ದೊಡ್ಡದಾದ ಒಂದು ಮಹತ್ತರವಾದ ಒಂದು ಕೇಸನ್ನು ತಂದು ಅದರ ಮುಂದೆ ಇಡುವಂಥದ್ದು ಅಲ್ಲಿಗೆ ಏನು ಆರೋಪ ಮಾಡ್ತಾ ಇದ್ದಂಥ ಕೇಸುಗಳಿದೆ ಅದನ್ನು ಅಲ್ಲಿಗೆ ಮುಚ್ಚಿಸಿ ಹಾಕುವಂಥದ್ದು ಇದು ಸರ್ವೇ ಸಾಮಾನ್ಯ ಇದು ಇದು ಈ ರಾಜಕೀಯದವರು ಅವರಂಥ ಮೂರ್ಖರಿಗೆ ಮಾತ್ರ ಇದನ್ನೆಲ್ಲ ಮಾಡಬೇಕಿವರು ಇವತ್ತು ವಕ್ ಬೋರ್ಡಿನ ವಿಷಯದಲ್ಲಿ ಇವತ್ತು ಚರ್ಚೆ ನಡೀತಾ ಇದೆ ಅಲ್ಲ ಅದು ಯಾಕೆ ಆಗ್ತಿದೆ ನಿಮಗೆ ಗೊತ್ತಾ ನಾವು ಯಾವಾಗ ಮೊನ್ನೆ ಗಣಪತಿ ಹಬ್ಬದ ದಿವಸ ನಮ್ಮ ಸಭೆಯಲ್ಲಿ ಹೇಳಿದವಲ್ಲ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ದೇವರ ದೇವಸ್ಥಾನ ಅಣ್ಣಪ್ಪ ದೇವರ ನ್ಯಾಯಪೀಠ ಇವತ್ತು ಹಿಂದೂಗಳ ಕೈಯಲ್ಲಿಲ್ಲ ಸಾವಿರದ ಒಂಬೈನೂರ ಎಪ್ಪತ್ತ ಏಳರ ಒಂದು ಹೊತ್ತಿನಲ್ಲಿ ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆಯೇ ಸುಪ್ರೀಂ ಕೋರ್ಟಲ್ಲಿ ಅಪಿದ ಒತ್ತಾಕಿ ಅದು ಹಿಂದುಗಳ ಆಸ್ತಿ ಅಲ್ಲ ಅದು ದೇವಸ್ಥಾನ ಅಲ್ಲ ಅದು ಜೈನರ ಇನ್ಸ್ಟಿಟ್ಯೂಟು ಜೈನರ ಸಂಸ್ಥೆ ಅನ್ನುವಂಥದ್ದನ್ನು ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಹೇಳಿದ್ದಾರೆ ಏನು ಮಂಜುನಾಥ ದೇವರ ಹೆಸರಲ್ಲಿ ಪಾಣಿಪತ್ರ ಇತ್ತ ಆರ್ ಟಿ ಸಿ ಇತ್ತ ಅದು ಕೂಡ ಇವತ್ತು ವೀರೇಂದ್ರ ಹೆಗ್ಡೆ ಅವರ ಹೆಸರಿಗಾಗಿದೆ ದೇವರ ಹೆಸರಲ್ಲಿ ಜಾಗವೂ ಕೂಡ ಇಲ್ಲ ಅಲ್ಲಿ ಅದರ ಮೊಟೇಷನ್ ಕಾಪಿ ಬೇರೆ ಬೇರೆ ದಾಖಲೆಯನ್ನು ತೆಗೆದಾಗ ಅದು ಉಪ್ಪಿನಂಗಡಿ ತಾಲೂಕು ಇರುವಾಗಲೇ ಅದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ದೇವಸ್ಥಾನ ಅದು ಯಾವುದು ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನ ಆಗ ಉಪ್ಪಿನಂಗಡಿ ತಾಲೂಕು ಇರುವಾಗ ಅದು ಕುಡುಮದ ಮಂಜುನಾಥ ಸ್ವಾಮಿ ಆಗ ಧರ್ಮಸ್ಥಳ ಇರಲಿಲ್ಲ ಕುಡುಮ ಇದ್ದದ್ದು ಕುಡುಮದ ಮಂಜುನಾಥ ಸ್ವಾಮಿ ಇದೇ ರಾಜ್ಯ ಸರ್ಕಾರದಿಂದ ಇನ್ನೂರ ಇಪ್ಪತ್ತು ರೂಪಾಯಿ ತಸ್ತಿಕ್ ಬರ್ತೈತೆ ಅದಕ್ಕೆ ಪ್ರತಿ ವರ್ಷ ದಾಖಲೆಗಳು ಇದ್ದಾವೆ ಪ್ರತಿ ವರ್ಷಕ್ಕೆ ತಸ್ತಿಕ್ ಅದು ಸರ್ಕಾರದಿಂದ ಸಂಬಳ ಬರುವಂಥದ್ದು ಅಲ್ಲಿಯ ಪುರೋಹಿತರಿಗೆ ಅವರಿಗೆ ಇವರಿಗೆ ಖರ್ಚಿಗೆ ಅಂತ ಬರುವಂಥದ್ದು ಕುಡಮದ ಭೂತ ಅಣ್ಣಪ್ಪ ಸ್ವಾಮಿ ಅದಕ್ಕೆ ಎಂಬತ್ತ ಎಂಟು ರೂಪಾಯಿ ತಸ್ತಿಕ್ ಬರ್ತೈತಿ ಇದು ಎಲ್ಲ ದಾಖಲೆಗಳು ಇದೆಲ್ಲ ನಾವೇನು ಆರ್ ಟಿ ಐ ಅಲ್ಲಿ ತೆಗ್ದಂಥ ದಾಖಲೆಗಳಲ್ಲಿ ಉಲ್ಲೇಖವಾಗಿರುವಂಥದ್ದು ಅದರಲ್ಲಿ ಅದು ಇಲ್ಲ ಇದು ಇಲ್ಲ ಅಂತ ಹೇಳಲಿಕ್ಕೆ ಯಾರು ಬರೆದ ಸರ್ಕಾರಿ ದಾಖಲೆಗಳಿದೆಲ್ಲ ಇದೆಲ್ಲ ನೋಡಿ ಇದೆಲ್ಲವೂ ಕೂಡ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಸರ್ಕಾರಿ ದಾಖಲೆಗಳಿದೆಲ್ಲ ಆರ್ ಟಿ ಐ ತೆಗ್ದಿರುವಂಥದ್ದು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹಿಂದೆ ಕುಡುಮ ಇದ್ದಾಗಲೂ ಹಿಂದೂಗಳ ಕೈಯಲ್ಲೇ ಇದ್ದಂಥದ್ದು ಒಂದು ಸ್ಥಾನಿಕ ಬ್ರಾಹ್ಮಣರ ಕೈಯಲ್ಲಿ ಇದ್ದಂಥದ್ದು ಇವತ್ತು ವೀರೇಂದ್ರ ಹೆಗ್ಗಡೆಯ ಕೈಗೆ ಹೇಗೆ ಹೋಯ್ತು ಅದರ ಆರ್ ಟಿ ಸಿ ಬದಲಾವಣೆ ಹೇಗೆ ಆಯಿತು ಈ ದೇಶದಲ್ಲಿ ಕಾನೂನು ಎಷ್ಟಿದೆ ಏನು ಧರ್ಮಸ್ಥಳ ಅನ್ನುವಂಥದ್ದು ಈ ದೇಶದಿಂದ ಹೊರಗೆ ಇದೆ ಪಾಕಿಸ್ತಾನದಲ್ಲಿದೆಯಾ ಅಫ್ಘಾನಿಸ್ತಾನದಲ್ಲಿದೆಯೋ ಇಸ್ರೇಲ್ನಲ್ಲಿ ಇದೆಯಾ ಎಲ್ಲಿದೆ ಇದು ಭಾರತ ದೇಶದ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿರುವಂಥದ್ದಲ್ವಾ ಅದಕ್ಕೆ ಇನ್ನೊಂದು ಕಾನೂನು ಇದೆಯಾ ಕೇಂದ್ರ ಸರ್ಕಾರಕ್ಕೆ ಹೋದಾಗ ಅದು ಧರ್ಮಸ್ಥಳ ಮಂಜುನಾಥೇಶ್ವರ ಇನ್ಸ್ಟಿಟ್ಯೂಟ್ ಆಗ್ತದೆ ಅದು ಕರ್ನಾಟಕ ರಾಜ್ಯಕ್ಕೆ ಬರುವಾಗ ಶ್ರೀ ಕ್ಷೇತ್ರ ಧರ್ಮಸ್ಥಳ ಆಗ್ತದೆ ಬೆಳ್ತಂಗಡಿಗೆ ಬರುವಾಗ ಏನಾಗ್ತದೆ ವೀರೇಂದ್ರ ಹೆಗ್ಡೆ ದೇವಸ್ಥಾನ ಇನ್ಸ್ಟಿಟ್ಯೂಟ್ ಅದು ಹಾಗಾದ್ರೆ ಹಿಂದೂಗಳು ಏನು ಮಾಡ್ತಿದ್ದೇವೆ ನಾವು ಹಿಂದೂಗಳು ಏನು ಮಾಡ್ತಿದ್ದೇವೆ ನಾವು ಈ ದೇಶದ ಒಳಗಡೆ ಎಂಬತ್ತ ಏಳು ಪರ್ಸೆಂಟ್ ಹಿಂದೂಗಳಿದ್ದಾವೆ ಅಲ್ಲ ನಾವು ಈ ದೇಶ ನಮ್ಮದು ಇದು ಹಿಂದೂ ರಾಷ್ಟ್ರ ಇದು ರಾಮ ಜನ್ಮಭೂಮಿ ಇದು ಅಯೋಧ್ಯೆ ಇನ್ನು ಉದಾಹರಣೆಗೆ ನೀವು ಅಯೋಧ್ಯೆ ಅನ್ನೋ ಧರ್ಮಸ್ಥಳದಲ್ಲಿ ನೋಡ್ತೀರಿ ಎಲ್ಲಿ ನೋಡ್ತೀರಿ ಏನು ಆ ಡಬಲ್ ಮರ್ಡರ್ ಮಾಡಿದ್ರಲ್ಲ ನಾರಾಯಣ ಸಪಲ್ಯ ಮತ್ತು ಯಮುನಾ ಅಣ್ಣ ಮತ್ತು ತಂಗಿ ಅವರ ಸ್ವಾಧೀನದಲ್ಲಿ ಇದ್ದಂಥ ಜಾಗವನ್ನು ಒಳಗೆ ಹಾಕ್ಲಿಕ್ಕೆ ಅಲ್ಲಿ ಅಯೋಧ್ಯೆ ಅನ್ನುವಂಥ ಹೆಸರಿಟ್ಟು ರಾಮನ ಅಯೋಧ್ಯೆ ಹೆಸರಿಟ್ಟು ಆ ಜಾಗವನ್ನು ಕಬಳಿಸಿದ್ದಾರೆ ಈಗ ಆ ಅದಕ್ಕೆ ರಾಮನ ಅಯೋಧ್ಯೆ ಬೇಕು ಇವರಿಗೆ ಬಡ್ಡಿ ದಂಧೆ ಮಾಡಲಿಕ್ಕೆ ಮಂಜುನಾಥನ ಫೋಟೋ ಬೇಕು ಆ ನಾನು ಹೇಳುವಂಥದ್ದು ಈ ಹಿಂದೂಗಳು ಏನು ಮಾಡ್ತಿದ್ದೀರಿ ಹಿಂದೂ ಸಂಘಟನೆಗಳು ಏನು ಮಾಡ್ತಾ ಇದ್ದಾವೆ ನೀವು ಹೇಳ್ತೀರಿ ವಕ್ ಬೋರ್ಡಿನ ಇದರಲ್ಲಿ ಜಾಗ ಇದನ್ನು ಯಾಕೆ ಮಾಡಿದ್ದಾರೆ ಗೊತ್ತ ಈಗ ಧರ್ಮಸ್ಥಳದ ಅಲ್ಲಿ ಧರ್ಮಸ್ಥಳ ಹಿಂದುಗಳ ದೇವಸ್ಥಾನವನ್ನೇ ಡಾಕ್ಯುಮೆಂಟನ್ನೇ ನಾಶ ಮಾಡಿ ಮಂಜುನಾಥನ ಹೆಸರಲ್ಲೇ ಇದ್ದಂಥ ಜಾಗವನ್ನು ಅಣ್ಣಪ್ಪ ದೇವರ ಹೆಸರಲ್ಲಿ ಒಂದು ಜಾಗವನ್ನು ಇವತ್ತು ವೀರೇಂದ್ರ ಹೆಗ್ಗಡೆ ಹೆಸರಿಗೆ ಆಗಿದೆ ಅಲ್ವಾ ಅದಕ್ಕೆ ಏನಾದಕ್ಕಿಂತ ಅದಕ್ಕಿಂತ ದೊಡ್ಡದು ಹಿಂದುಗಳಿಗೆ ಭಾವನೆಗೆ ಧಕ್ಕೆ ಆಗುವಂಥ ಕೆಲಸ ಮಾಡಬೇಕು ಯಾಕೆ ಅದು ವಕ್ ಬೋರ್ಡ್ ಇದ್ದು ನಿನ್ನೆ ಮೊನ್ನೆ ಮಾಡಿದ್ದ ನಿನ್ನೆ ಮಾಡಿದ್ದ ಅದು ಮೊನ್ನೆ ಮಾಡಿದ್ದ ಮಾಡಿದ್ದ ಇವ್ರಿಗೆ ಇಷ್ಟ ತನಕ ಗೊತ್ತಾಗ್ಲಿಲ್ವಾ ಇವರೇನು ವಿರೋಧ ಪಕ್ಷದಲ್ಲಿ ಅವರು ಇರಲಿ ಸಂಘ ಪರಿವಾರದವರು ಬಿ ಜೆ ಪಿ ಅವರು ಇವರಿಗೆ ಜೂ ಕಲೆ ಇಲ್ಲವ ಇವರಿಗೆ ವಿರೋಧ ಪಕ್ಷದಲ್ಲಿ ಏನು ಮಾಡ್ತಾ ಇವರು ಈಗ ಜೂ ಆಗ್ತಾ ಇದ್ದಾರಲ್ಲ ಎಲ್ಲೆಲ್ಲಿ ಹೋಗಿ ಮಾತಾಡ್ತಿದ್ದಾರೆ ಹ ಈ ತಾಲೂಕಿನ ಶಾಸಕನಿಗೆ ಕೂಡ ಎಲ್ಲೆಲ್ಲಿ ಹೋಗಿ ಭಾಷಣ ಬಿಗಿಲಿಕ್ಕೆ ಆಗ್ತದೆ ಧರ್ಮಸ್ಥಳ ತನ್ನ ಕಾಲ ಧರ್ಮಸ್ಥಳವನ್ನು ನುಂಗಿದಂತ ವೀರೇಂದ್ರ ಹೆಗ್ಡೆ ವಿರುದ್ಧ ಮಾತಾಡ್ಲಿಕ್ಕೆ ಆಗುದಿಲ್ವಾ ಎ ಸಿ ಕೋರ್ಟಲ್ಲಿ ಆರ್ಡರ್ ಆಗಿದೆ ಅದು ಹಿಂದೂಗಳ ದೇವಸ್ಥಾನ ಡಿ ಸಿ ಕೋರ್ಟಲ್ಲಿದೆ ಅದು ಹಿಂದೂಗಳ ದೇವಸ್ಥಾನ ಈ ಸರ್ಕಾರ ಸತ್ತಿದೆಯಾ ಇವರಿಗೆ ನರ ಇಲ್ವ ಇವರಿಗೆ ಈ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗೆ ಇಲ್ಲಾದ್ರೆ ಡಿ ಸಿ ಎಮ್ಗೆ ನರ ಇಲ್ವ ಇವರಿಗೆ ಇವ್ರನ್ನೆಲ್ಲ ನರ ಸತ್ತವ್ರೆ ಇವರೆಲ್ಲ ಹಾ ಇವರು ಸಾರ್ವಜನಿಕರಿಗೆ ಹೇಳ್ತಾರೆ ಫಂಡಮೆಂಟಲ್ ರೈಟ್ ಫಂಡಮೆಂಟಲ್ ರೈಟ್ ಫಂಡಮೆಂಟಲ್ ರೈಟ್ ಪ್ರಜಾಪ್ರಭುತ್ವ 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 ಏನ್ ರೀ ಪ್ರಜಾಪ್ರಭುತ್ವ ಏನ್ ನೀವು ಪ್ರಜಾಪ್ರಭುತ್ವದಲ್ಲಿ ಏನ್ ಮಾಡ್ತೀರಿ ನಿಮ್ಮ ಪಿಂಡ ಮಾಡ್ತಿದ್ದೀರಿ ನೀವು ಪಾಪಿಗಳು ನೀವು ರಾಜಕೀಯ ವ್ಯಕ್ತಿಗಳು ಕಳೆದ ಮೂರು ತಿಂಗಳಿಂದ ನಿಮ್ಮ ನಿಮ್ಮ ಕಚ್ಚಾಟಕ್ಕೆ ಜನಸಾಮಾನ್ಯರನ್ನು ರಸ್ತೆಗೆ ತಂದು ಇಳಿಸ್ತಿದ್ದೀರಿ ನಾತ್ತು ಪೈಸೆ ಕೆಲಸ ಮಾಡ್ತಾ ಇಲ್ಲ ನೀವು ಓಟಿನ ಬೇಟೆಗಾಗಿ ನೋಟಿನ ರಾಶಿ ಹಾಕ್ಲಿಕ್ಕೆ ಬೇಕಾಗಿ ನೀವು ಇವತ್ತು ಕೆಲಸ ಮಾಡ್ತಿದ್ದೀರಿ ನೀವು ಪಾಪಿಗಳು ನೀವು ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ತಿದ್ದೀರಿ ನೀವು ಧಾರ್ಮಿಕ ಭಯೋತ್ಪಾದನೆ ಮಾಡುವವರನ್ನು ರಕ್ಷಣೆ ಮಾಡ್ತಿದ್ದೀರಿ ನೀವು ಮೀಟರ್ ಬಡ್ಡಿ ದಂಧೆ ಮಾಡುವವರನ್ನು ರಕ್ಷಣೆ ಮಾಡ್ತಿದ್ದೀರಿ ನೀವು ಸರ್ಕಾರದ ಸಾವಿರಾರು ಎಕರೆ ಜಾಗವನ್ನು ಕಬಳಿಸಿದಂಥ ದೂರ್ತರನ್ನು ರಕ್ಷಣೆ ಮಾಡ್ತಿದ್ದೀರಿ ನೀವುಗಳು ಒಂದ ಎರಡ ಒಂದ ಎರಡ ಮುನ್ನೂರ ಮೂವತ್ತ ನಾಲ್ಕು ಕೇಸುಗಳು ಈ ಕಾನೂನಿನ ಚೌಕಟ್ಟಿನ ಒಳಗಡೆ ಈ ಕೇಸು ನಡೀತಾ ಇದೆ ಇಲ್ಲಿ ಪೊಲೀಸ್ನವರು ಇರ್ತಾರೆ ಅವ್ರ ಮೇಲೆ ಕೇಸುಗಳಿಲ್ಲ ಇವ್ರ ಮೇಲೆ ಕೇಸುಗಳಿಲ್ಲ ಅಲ್ಲಿಲ್ಲ ಇಲ್ಲಿಲ್ಲ ಮುನ್ನೂರ ಮೂವತ್ತ ನಾಲ್ಕು ಕೇಸುಗಳು ಈ ದೇಶದಲ್ಲಿ ಐನೂರ ಐನೂರಕ್ಕಿಂತ ಹೆಚ್ಚು ಎಫ್ಐಆರ್ ಮಾಡುವಂತ ಕೇಸುಗಳಿದ್ದಾವೆ ಅದರಲ್ಲಿ ಹ ಇದು ಯಾವುದು ಕಾಣೋದಿಲ್ವಾ ಇದು ಯಾವುದು ಯಾರಿಗೂ ಕಾಣೋದಿಲ್ವಾ ಅರೆ ದೇವರ ಹೆಸರಲ್ಲಿದ್ದ ಆರ್ ಟಿ ಸಿ ಬದಲಾವಣೆ ಆಗ್ತದೆ ಅಂತ ಹೇಳಿದ್ರೆ ಇದನ್ನು ಮಾಡಿ ಕೊಟ್ಟವ ಯಾರಪ್ಪ ಮಾಡಿಕೊಟ್ಟವ ಯಾರು ಮಂಜುನಾಥ ಸ್ವಾಮಿ ಚಿನ್ನದ ಮೊಟ್ಟೆ ಇಡುವ ಕೋಳಿ ಅದು ಅಣ್ಣಪ್ಪ ಸ್ವಾಮಿ ಚಿನ್ನದ ಮೊಟ್ಟೆ ಇಡುವ ಕೋಳಿ ಅದು ಇವರಿಗೆ ಬೇಕಾದಾಗ ಉಪಯೋಗ ಮಾಡಲಿಕ್ಕೆ ಏನು ಹಿಂದೂ ಸಮಾಜ ಸತ್ತಿದೆಯಾ ಹಿಂದೂ ನಾಯಕರೆಲ್ಲ ಹೋಗಿದ್ದಾರೆ ಪಾಪಿಗಳೇ ನೀವು ಕೇಳಬೇಕಲ್ಲ ನಾವು ಮೊನ್ನಿಂದ ಬಬ್ಬೆ ಹೊಡಿತೇವಲ್ಲ ಎರಡು ಮೂರು ತಿಂಗಳಿಂದ ಬಬ್ಬೆ ಹೊಡಿತೇವಲ್ಲ ವೀರೇಂದ್ರ ಹೆಗ್ಗಡೆ ಸಾವಿರದ ಒಂಬೈನೂರ ಎಪ್ಪತ್ತ ಏಳರ ಆಸುಪಾಸಿನಲ್ಲಿ ಸುಪ್ರೀಂ ಕೋರ್ಟಿಗೆ ಅಪಿದವತ್ತಾಕಿ ಹಿಂದೂಗಳ ಆಸ್ತಿ ಅಲ್ಲ ಅದು ಹಿಂದೂಗಳ ದೇವಸ್ಥಾನ ಅಲ್ಲ ಅದು ಅದು ಜೈನರ ಇನ್ಸ್ಟಿಟ್ಯೂಟ್ ಹ ಹಾಗಾದ್ರೆ ಹಿಂದೂಗಳು ನರಸತ್ತ ಹಿಂದೂಗಳು ಇರುವುದು ಭಾರತ ದೇಶದೊಳಗಡೆ ನಾವು ಹಾಗಾದ್ರೆ ಎಲ್ಲಿಂದ ಹಿಂದೂಗಳನ್ನು ಈ ಹೋರಾಟಕ್ಕೆ ಕರ್ಕೊಂಡು ಬರಬೇಕು ನಾನು ಹೇಳುವಂತದ್ದು ಇಡೀ ಹಿಂದೂ ಸಮಾಜ ಮುಂದಿನ ದಿನಗಳಲ್ಲಿ ಹಿಂದೂ ದೇವಸ್ಥಾನದ ಡಬ್ಬೆಯ ಕಾಸಿನಲ್ಲಿ ಸಾವಿರಾರು ಲಕ್ಷಾಂತರ ಕೋಟಿ ದುಡ್ಡನ್ನು ಬಡ್ಡಿಗೆ ಕೊಟ್ಟಿರುವಂತದ್ದು ಮೀಟರ್ ಬಡ್ಡಿದಂದಿಗೆ ಹ ನಾವು ಕೇಳ್ತಾ ಇದ್ದೇವಲ್ಲ ಆ ದಾಖಲೆ ಕೊಡಿ ಈ ದಾಖಲೆ ಕೊಡಿ ಅಲ್ಲಿ ಕೊಡಿ ಇಲ್ಲಿ ಕೊಡಿ ಏನು ಎಷ್ಟು ದಾಖಲೆ